ನಮಸ್ಕಾರ, Namde Hejje ಚಾನಲ್ಗೆ ಸ್ವಾಗತ. ಇವತ್ತು ನಾವು ಜೀವನವನ್ನು ಹೇಗೆ ನಿರ್ವಹಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮ ಬದುಕು ಎಲ್ಲವೂ ಕೂಡ ಒತ್ತಡದಿಂದ ನಡೆಯುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಪ್ರತಿಯೊಬ್ಬರ ವ್ಯಕ್ತಿಯಲ್ಲೂ ಕೂಡ ಸುಖ ಅನ್ನುವಂಥದ್ದು ಅಥವಾ ಶಾಂತಿ ಅನ್ನುವಂಥದ್ದು ಇವತ್ತಿನ ದಿನಗಳಲ್ಲಿ ಇಲ್ಲ. ಮಾನಸಿಕವಾಗಿ ದೈಹಿಕವಾಗಿಯೂ ಕೂಡ ಬಳಲುತ್ತಾ ಜೀವನವನ್ನು ಸಾಗಿಸುವಂಥ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು. ಅದರಲ್ಲೂ ಪ್ರಮುಖವಾಗಿ ನಾವು ಸೇವಿಸುವಂಥ ಆಹಾರ ಇದೆಯಲ್ಲ, ಅವೆಲ್ಲವೂ ಕೂಡ ಇವತ್ತು ಕಲ್ಮಶಿತವಾಗ್ಬಿಟ್ಟಿದೆ. ಅಂದರೆ ನಾವು ತಿನ್ನುವಂಥ ಪ್ರತಿಯೊಂದು ಆಹಾರವೂ ಕೂಡ ರಾಸಾಯನಿಕವನ್ನು ತಿನ್ನುವಂಥದ್ದೇ ಆಗೋಗಿದೆ. ಪರೋಕ್ಷವಾಗಿ ನಾವೇನು ಮಾಡ್ತಾ ಇದ್ದೀವಿ, ತಿನ್ನುವಂಥ ಫುಡ್ಡು ನಾವು ಪಾಯ್ಸನನ್ನು ತಿಂತಾ ಇದ್ದೀವಿ. ಸೊ ಇದರಿಂದ ಆರೋಗ್ಯನೂ ಕೂಡ ಹಾಳಾಗ್ತಾ ಇದೆ, ಜೀವನದ ಬದುಕು ಕೂಡ ಏನಾಗ್ತಾ ಇದೆ, ದುಸ್ತರ ಆಗ್ತಾ ಇದೆ. ಇವೆಲ್ಲವನ್ನು ನಾವು ನಿವಾರಿಸ್ಕೋಬೇಕು ಅಂತ ಹೇಳಿದ್ರೆ ಪ್ರಮುಖವಾಗಿ ನಾವು ಕೆಲವೊಂದು ನೈಸರ್ಗಿಕವಾದಂಥ ಬದುಕನ್ನು ರೂಪಿಸ್ಕೋಬೇಕಾಗುತ್ತೆ. ಆಯುರ್ವೇದಿಕ್ ಅಂತ ಒಂದು ಏನಿದೆಯೋ ಇವೆಲ್ಲವನ್ನು ರೂಢಿಸ್ಕೊಂಡಾಗ ಒಂದಷ್ಟು ಸುಲಭವಾದಂಥ ಮಾರ್ಗಗಳು ಜೀವನಕ್ಕೆ ಎತ್ತರವಾದಂಥ ದಾರಿಗಳನ್ನು ತೋರಿಸ್ಕೊಡ್ತವೆ ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಜೊತೆಗೆ ಇವತ್ತು ಚಾಮರಾಜನಗರದ ಕೊತ್ತಲವಾಡಿ ಗ್ರಾಮದ ಲಿಂಗರಾಜ್ ಅವರು ಇದ್ದಾರೆ. ದೈಹಿಕ ಶಿಕ್ಷಕರು ಕೂಡ ಇವರು. ಜೊತೆಗೆ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದ್ರಲ್ಲಿ ಆಯುರ್ವೇದಿಕ್ಕು ಯಾವ ರೀತಿಯಾದಂಥ ಉತ್ತಮವಾದಂಥ ಬದುಕನ್ನು ರೂಪಿಸಿದೆ ಅನ್ನುವಂಥದ್ದು ಬಳಕೆದಾರರು ಮತ್ತು ಸಲಹೆಗಾರರಾಗಿದ್ದಾರೆ. ಅವ್ರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅವ್ರನ್ನ ಮಾತಾಡ್ಸೋಣ, ಇದ್ರ ಬಗ್ಗೆ ಏನು ಹೇಳ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಇವತ್ತು ನೀವೆಲ್ಲ ಹೇಳ್ದಂಗೆ ನಾನು ಪ್ರಾರಂಭದಲ್ಲಿ ಆರೋಗ್ಯ ಭಾಳ ಮುಖ್ಯ. ಏನೇ ಒಂದು ಸಾಧನೆ ಅಥವಾ ನಮ್ಮ ಬದುಕನ್ನು ರೂಪಿಸ್ಕೋಬೇಕು ಅಂದರೆ ಆರೋಗ್ಯ ಭಾಳಷ್ಟು ಮುಖ್ಯ ಅನಿಸುತ್ತೆ. ನಮ್ಮ ದಿನನಿತ್ಯದ ಬದುಕಿನಲ್ಲಿ ಈ ಆಯುರ್ವೇದಿಕನ್ನು ಹೇಗೆ ಬಳಸ್ಕೊಂಡ್ರೆ ನಮ್ಮ ಜೀವನವನ್ನು ಸುಧಾರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಸರ್?
ಹೌದು ಸರ್, ಇವತ್ತಿನ ದಿನಮಾನದಲ್ಲಿ ಈ ಆಯುರ್ವೇದ ಅಂತಕ್ಕಂಥದ್ದು ಒಂದು ನಮಗೆ ವರದಾನ ಅಂತ ಹೇಳ್ಬೋದು. ಯಾಕಂತಂದರೆ ಇವತ್ತು ಈ ಎಲ್ಲ ಕಾಯಿಲೆಗಳಿಗೂ ಏನು ಕಾರಣ ಅಂತ ನಾವು ಹುಡುಕಿದಾಗ ನಮ್ಮ ಜೀವನ ಶೈಲಿ, ಒತ್ತಡದ ಬದುಕು, ಇದರಿಂದಾಗಿ ಇವತ್ತು ಆರೋಗ್ಯವನ್ನು ನಾವು ಈ ಮನುಷ್ಯನ ಜೀವನ ಏನಾಗಿದೆ, ಯಾಂತ್ರೀಕರಣ ಆಗಿದೆ, ಯಂತ್ರ ರೀತಿ ಬದುಕ್ತಾ ಇದ್ದೀವಿ ಮನುಷ್ಯ ಹೊರತು ಬೇರೆ ಇಲ್ಲ. ನಮ್ಮ ಆಯುರ್ವೇದ ಪ್ರಕಾರ ಕಾಯಿಲೆಗಳು ಏಕೆ ಬರುತ್ತೆ ಅಂತ ನಾವು ಪ್ರಶ್ನೆಯನ್ನು ಕೇಳಿದಾಗ ಅದು ಬಹುಪಾಲು ಬಹುಪಾಲು ಕಾಯಿಲೆಗಳು ಒತ್ತಡದಿಂದ, ಚಿಂತೆಯಿಂದ, ಸ್ಟ್ರೆಸ್ಸಿಂದ ಬರುತ್ತೆ ಅಂತಕ್ಕಂಥದ್ದು ಇವತ್ತು ತಿಳಿದು ಬಂದಿದೆ ಸರ್. ಈಗ ನಾನು ನನ್ನ ಜೀವನದಲ್ಲಿ ಕೆಲವೊಂದು ಉಪಾಯಗಳನ್ನು ಅನುಸರಿಸ್ತಾ ಇದ್ದೀನಿ, ಅದನ್ನೇ ನಾನು ನಿಮ್ಗೆ ಹೇಳ್ತಿದ್ದೀನಿ ಅಷ್ಟೇ. ಏನು ಉಪಾಯಗಳು ಅಂತಂದರೆ, ಒಬ್ಬ ವ್ಯಕ್ತಿ ಆರೋಗ್ಯದಿಂದ ಇರಬೇಕಂತಂದರೆ ಅವ ದಿನ ದಿನವನ್ನು ಅಂದರೆ ದಿನದ ಪ್ರಾತಃ ಕಾಲ ಪ್ರಾತಃ ಕಾಲದಿಂದ ಅವನು ಕೊನೆಗೆ ಬೆಡ್ ಮಲಗೋ ತನಕ ಏನೆಲ್ಲ ಜೀವನ ಶೈಲಿಗಳನ್ನು ಪಾಲಿಸ್ಬೇಕು ಅಂತ ಅನ್ನೋದನ್ನು ನಾನು ಕೆಲವೊಂದು ಸಣ್ಣ ಸಣ್ಣ ಉಪಾಯಗಳನ್ನ ಕಂಡುಕೊಂಡಿದ್ದೀನಿ. ಅದೇ ರೀತಿ ಬದುಕಿದ್ರೆ ಕಾಯಿಲೆಯಿಂದ ನಾವು ಸ್ವಲ್ಪ ದೂರ ಇರ್ಬೋದು ಅನ್ನೋದು ನನ್ನ ಅನಿಸಿಕೆ. ಈಗ ಒಬ್ಬ ವ್ಯಕ್ತಿ ಬೆಳಗ್ಗೆ ಪ್ರಾತಃ ಕಾಲ ಏಳ್ತಿದ್ದಂಗೆ ಅವನು ಉಗುರು ಬೆಚ್ಚಗಿರೋ ನೀರನ್ನು ಕುಡಿಯೋದರ ಮುಖಾಂತರ ಅವನ ಜೀವನವನ್ನು, ಆ ದಿನವನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳ್ತಾ ಆಯುರ್ವೇದ. ಯಾಕೆ ಅಂತ ಹೇಳಿದ್ರೆ, ನಾವು ರಾತ್ರಿ ತಿಂದಂಥ ಆಹಾರ ಡೈಜೆಷನ್ ಆಗಿ ಅದು ನಾವು ಮೋಷನ್ ಫ್ರೀ ಆಗಿ ಮಾಡಬೇಕಂದಾಗ ನಾವು ನೀರನ್ನು ಕುಡಿಯೋದ್ರಿಂದ ಆ ಮೆಟಬಾಲಿಸಮ್ ಆಗಿ ಬಾಡಿನಲ್ಲಿ ನಮಗೆ ಮಲಮೂತ್ರ ವಿಸರ್ಜನೆ ಸರಾಗವಾಗಿ ಆಗ್ತಕ್ಕಂಥದ್ದು. ಮತ್ತು ನಾವು ಸರ್, ಈಗ ನೀವೇ ನೋಡ್ತೀರಾ, ಬೆಳಗ್ಗೆ ನಾವು ಎದ್ದು ಹಲ್ಲುಜ್ತೀವಿ. ಈ ಹಲ್ಲುಜ್ಜಿದಾಗ ಈಗ ನೀವು ಕಾಲ್ಗೇಟ್ ಇರ್ಬೋದು, ಪೆಪ್ಸ ಪೆಪ್ಸಡೆಂಟು ಏನೇನೋ ಇವತ್ತು ಸಿಬಾಕ ಏನೆಲ್ಲ ಬಂದಿದೆ, ಇವೆಲ್ಲ ಹಾನಿಕಾರಕ. ಅವು ಕೆಮಿಕಲ್ಸು ಕೆಮಿಕಲನ್ನು ಒಳಗೊಂಡಿರುತ್ತೆ, ಯಾವುದು ಕೂಡ ನಿಮಗೆ ನ್ಯಾಚುರಲ್ ಆಗಿ ಇರೋದಿಲ್ಲ.
ಕೆಮಿಕಲನ್ನು ಒಳಗೆ
ಮತ್ತು ಈಗ ಅದ್ರ ಬದಲು ನಾವು ಬೇವಿನ ಕಡ್ಡಿಯಿಂದ ಹಲ್ಲುಜ್ಬೋದು, ದಂತ ಮಂಜನ್ ಅಂತ ಬರ್ತವೆ, ಅವೆಲ್ಲ ಏನಿಲ್ಲ ಸರ್. ಈಗ ಮನೆಯಲ್ಲಿ ಅರಿಶಿನ ಸಿಗುತ್ತೆ, ಸೈಂಧವ ಲವಣ ಅಂತ ಬರುತ್ತೆ, ಜೀರಿಗೆ ಬರುತ್ತೆ, ಹಿಪ್ಲಿ ಅಂತ ಬರುತ್ತೆ. ಇವನ್ನೆಲ್ಲ ನಾವು ಪೌಡ್ರು ಮಾಡಿ ಇಟ್ಕೊಂಡು ಕೊನೆಗೆ ಏನೂ ಇಲ್ಲ, ನಾವು ಹಳ್ಳಿಲಿದ್ದೀವಿ, ಇಷ್ಟೆಲ್ಲ ನಮಗೆ ಆಗೋದೇ ಇಲ್ಲ ಅಂತ ನೀವು ಹೇಳಿದ್ರೆ ತೆಂಗಿನಕಾಯಿ ಚಿಪ್ಪು ಕರಟ ಅಂತೂ ಸಿಕ್ಕೇ ಸಿಕ್ಕುತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಾವು ಆ ಇದ್ದಿಲು ಮಾಡಿ ಆ ಇದ್ದಿಲನ್ನು ಪುಡಿ ಮಾಡಿ ಅದು ಅದನ್ನು ನಾವು ಅದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸಿ ಹಲ್ಲುಜ್ಜೋದ್ರಿಂದ ನಮಗೆ ಹಲ್ಲು ನೋವುಗಳು ಹೋಗ್ತವೆ.
ಹ್ಮ್ ಹ್ಮ್
ಈ ಅರಿಶಿನ ಮತ್ತು ನಿಮಗೆ ಗ ಕಲ್ಲುಪ್ಪು ಇದನ್ನು ಮಿಕ್ಸ್ ಮಾಡೋದ್ರಿಂದ ಬಾಯಿ ಕೆಲವ್ರಿಗೆ ಸ್ಮೆಲ್ ಬರೋದು, ರಕ್ತ ಒಸಡಲ್ಲಿ ರಕ್ತ ಸುರಿಯೋದು, ಇದೆಲ್ಲ ಒಂದು ವಾರದಲ್ಲಿ ನಿಲ್ಲುತ್ತೆ ಸರ್. ಅದೆಲ್ಲ ಅದನ್ನು
ಇವೆಲ್ಲ ನಮ್ಮ ಪೂರ್ವಿಕರು ಮೊದಲೇ ಮಾಡ್ತಾ ಇದ್ರಲ್ಲ ಸರ್, ಈ ಹಲ್ಲುಜ್ಜುವಂಥದ್ದು, ಮಸೀಲಿ ಹಲ್ಲುಜ್ಜುವಂಥದ್ದು, ಬೇವಿನ ಕಡ್ಡಿಲಿ ಹಲ್ಲುಜ್ಜುವಂಥದ್ದು.
ಖಂಡಿತವಾಗಿ ಸರ್, ಖಂಡಿತವಾಗಿ. ಅಲ್ಲಿ ಮಸಿಲಲ್ಲಿ ಉಜ್ಜಂಥದ್ದು, ಮತ್ತು ಗೋಡೆ ಮಣ್ಣಲ್ಲಿ ಹಲ್ಲುಜ್ಜಂಥದ್ದು.
ಹಾಂ
ಈಗ ನಾವೇನು ಮಾಡಿದ್ರು, ಈ ಅಡ್ವರ್ಟೈಸ್ಮೆಂಟ್ ಬರೋರು ಏನು ಮಾಡಿದ್ರು, ನೀವು ಈ ಒರಟಾದ ಪದಾರ್ಥಗಳಿಂದ ನೀವು ಹಲ್ಲುಜ್ಜೋದ್ರಿಂದ ಒಸಡುಗಳು ಹಾಳಾಗ್ತವೆ. ನಾನು ನನಗನ್ಸುತ್ತೆ ಈ ಇದ್ದಿಲು ಮಷೀನಲ್ಲಿ ಇದು ಮಾಡಿದಾಗ ನೀವು ಸ್ವಲ್ಪ ಅದನ್ನ ನೈಸ್ ಮಾಡಿಲ್ಲ ಅಂದರೆ ಒಸಡು ಆ ಕ್ಷಣಕ್ಕೆ ರಕ್ತ ಬರ್ಬೋದು. ನೀವು ಹಾಕ್ತಿರಲ್ಲ ಕೆಮಿಕಲು, ಅದರಿಂದ ನಿಮಗೆ ಮೌತ್ ಬಾಯಿ ಕ್ಯಾನ್ಸರ್ ಬರುತ್ತೆ. ಈ ಕೋಲ್ಗೇಟು ಇವೆಲ್ಲ ಯೂಸ್ ಮಾಡೋದ್ರಿಂದ ಅವೆಲ್ಲ. ಈಗ ಅದರಲ್ಲಿ ಗ್ಲಿಸರಿನ್ ಅಂತ ಒಂದನ್ನು ಬಳಸ್ತಾರೆ. ಅದನ್ನು ಈ ಸಿನಿಮಾದಲ್ಲಿ ಈ ಅಳುವಂಥ ಸೀನ್ಗಳನ್ನ ತೆಗಿಬೇಕಂತಂದರೆ ಅದನ್ನು ಒಂದು ಹನಿ ಕಣ್ಣತ್ರ ಹಾಕಿದ್ರೆ ನಿಮಗೆ ಕಣ್ಣೀರು ಸರಾಗವಾಗಿ ಹರಿಯುತ್ತೆ. ಅದನ್ನು ಪೇಸ್ಟಲ್ಲಿ ಹಾಕ್ತಾರೆ ನೊರೆ ಬರಲಿ ಅಂತ ಹೇಳಿ. ಈ ಥರ ಎಲ್ಲ ಸರ ಇವು ಕೆಮಿಕಲು. ಈಗ ನಮ್ಮ ಆಯುರ್ವೇದದಲ್ಲಿ ಏನು ಹೇಳುತ್ತೆ ಅಂತಂದರೆ, ನಾವು ಭಗವಂತ ಬೇರೆ ಅಲ್ಲ, ಮನುಷ್ಯ ಬೇರೆ ಅಲ್ಲ ಅಂತ ಹೇಳುತ್ತೆ. ಹೇಗೆ ಇದು ಅಂತ ಹೇಳಿದ್ರೆ, ನೀವು ಭಗವಂತನಿಗೆ ಯಾವುದರಿಂದ ಸ್ನಾನ ಮಾಡಿಸ್ತೀರಾ ಆ ವಸ್ತುಗಳಿಂದ ನೀವು ಸ್ನಾನ ಮಾಡಿ. ಭಗವಂತನಿಗೆ ನೀವು ತಿನ್ನೋಕ್ಕೆ ಏನು ಪ್ರಸಾದ ನೈವೇದ್ಯ ಅಂತ ಇಡ್ತೀರಾ ಅದನ್ನು ನೀವು ಬಳಸಿ ಅಂತ ಹೇಳ್ತಾರೆ. ಅಂದರೆ ಈಗ ಸ್ನಾನಕ್ಕೆ ಸೀಗೆಕಾಯಿ ಇರ್ಬೋದು, ಅಂಟುವಾಳಕಾಯಿ ಇರ್ಬೋದು, ಮತ್ತು ಕಡಲೆ ಹಿಟ್ಟಿರ್ಬೋದು, ಹೆಸರಿಟ್ಟಿರ್ಬೋದು, ಈ ಥರದ್ದನ್ನು ನಾವು ಸ್ನಾನಕ್ಕೆ ಬಳಸಬೇಕು. ನಾವು ಬಳಸ್ತಕ್ಕಂಥ ಈ ಸೋಪ್ಗಳು ಹೈಲಿ ಕೆಮಿಕಲ್. ಇದನ್ನು ವಿದೇಶದಲ್ಲಿ ಮೊದ ಮೊದಲು ಅವರು ಏನಕ್ಕೆ ಬಳಸ್ತಿದ್ರು ಅಂತಂದರೆ ಕುದುರೆಗಳು ತೊಳೆಯೋಕ್ಕೆ, ನಾಯಿಗಳು ತೊಳೆಯೋಕ್ಕೆ. ಯಾಕಂದರೆ ಅವು ಮೈ ಮೇಲೆಲ್ಲ ಕ್ರಿಮಿ ಕೀಟಗಳೆಲ್ಲ ಇರ್ತವೆ, ಇವೆಲ್ಲ ಸಾಯಿಲಿ ಅಂತ ಹೇಳಿ ಅವರು ಅದನ್ನು ಉಪಯೋಗಿಸ್ತಿದ್ರು. ಅದನ್ನ ನಮ್ಮ ಜನ ಬಳಸ್ತಾರೆ ಅಂದರೆ ವಿಪರೀತ ಮತ್ತು ವಿಪರ್ಯಾಸ. ಏನಕ್ಕೆ ಅಂದರೆ ಇನ್ನೊಂದು ವಿಚಾರ, ನೀವು ಯಾವುದೇ ಒಂದು ಸೋಪನ್ನು ನೀವು ತಗೊಂಡು ನೋಡಿದಾಗ ಅದರಲ್ಲಿ ಯಾವುದೇ ಸೋಪಲ್ಲೂ ಕೂಡ ನಿಮಗೆ ಬಾತ್ ಸೋಪ್ ಅಂತ ಬರೆದಿರಲ್ಲ.
ಅದು ಟಾಯ್ಲೆಟ್ ಸೋಪ್ ಅಂತಲೇ ಬರೆದಿರೋದು. ಏನಕ್ಕೆ ಅಂತಂದರೆ ಟಾಯ್ಲೆಟ್ ಆದಮೇಲೆ ಕ್ರಿಮಿಕೀಟಗಳು ಕೈಗತ್ಕತ್ತೆ ಅಂತೇಳಿ ಅದನ್ನು ಕ್ಲೀನ್ ಮಾಡೋಕ್ಕಂತ ಇರೋ ಸೋಪ್ಗಳು. ಅದನ್ನು ಇವತ್ತು ನಾವು ತಲೆಗೆ ಹಚ್ತೀವಿ, ಮುಖಕ್ಕೆ ಹಚ್ತೀವಿ, ಏನೆಲ್ಲ ಮಾಡ್ತಾಯಿದ್ದೀವಿ. ಮತ್ತು ಸರ್, ಈಗ ನಾವು ಆಗಲೇ ನಿಮ್ಗೆ ಮೊದಲೇ ಹೇಳ್ದಂಗೆ ಪ್ರಾತಃ ಕಾಲ ನಾವು ಬಿಸಿ ನೀರನ್ನು ಅಥವಾ ಬೆಚ್ಚಗಿರೋ ನೀರನ್ನು ಕುಡಿಯೋದ್ರ ಮುಖಾಂತರ ನಾವು ನಮ್ಮ ದಿನವನ್ನು ಶುರು ಮಾಡಬೇಕು. ನೀವು ಮತ್ತು ಅಲ್ಲಿಂದ ಸ್ನಾನಕ್ಕೆ ನಾನು ಮತ್ತು ಗ ನೀವು ಮುಖ ತೊಳೆಯೋಕ್ಕೆ ಪ್ರತಿಯೊಂದಕ್ಕೂ ನಾವು ಆದಷ್ಟು ನೈಸರ್ಗಿಕವಾಗಿರ್ತಕ್ಕಂಥ ಪದಾರ್ಥಗಳನ್ನೇ ಬಳಸಬೇಕು.
ಯಾವುದು ಸರ್? ಯಾವ್ಯಾವ ಸರ್?
ನೈಸರ್ಗಿಕ ಪದಾರ್ಥ ಅಂದರೆ ಅದೇ ಈಗ ನಿಮಗೆ ಮುಖ ತೊಳೆಯೋಕ್ಕೆ ಕೆಲವ್ರಿಗೆ ಹೆಸರಿಟ್ಟು, ಕಡಲೆ ಹಿಟ್ಟು ಇದನ್ನು ಬಳಸ್ಬೋದು. ಸ್ನಾನಕ್ಕೆ ಸೀಗೆ ಪುಡಿ ಬಳಸ್ಬೋದು. ಬಿಲ್ವಪತ್ರ ಅಂತ ಬರುತ್ತೆ ಸರ್, ಅದು ಗಿಡ ಕಾಯಿ ಬರುತ್ತೆ, ಅದನ್ನು ಬಳಸ್ಬೋದು. ಈಗೇನಿಲ್ಲ ಸರ್, ಈಗ ಆಯುರ್ವೇದಿಕ್ ಅಂಗಡಿಗಳು ತುಂಬ ಇದೆ, ಅವುಗಳಲ್ಲೂ ಕೂಡ ನಿಮಗೆ ಸ್ನಾನ ಚೂರ್ಣ ಬೇಕು ಅಂತಂದರೆ ಸಿಗುತ್ತೆ, ಅದನ್ನು ನಾವು ಬಳಸ್ಬೋದು ಸರ್. ಮತ್ತು ಈಗ ಇನ್ನು ಅಲ್ಲಿಂದ ಬಂದು ನಾವು ಮನೆಗೆ ಬಂತಂದರೆ ನಮಗೆ ಈ ಫ್ರಿಜ್ಜು ಈ ಫ್ರಿಜ್ಜು ಈ ಫ್ರಿಜ್ ಏನಕ್ಕೆ ಇದು ನಮಗೆ ಅವಶ್ಯಕತೆ ಇಲ್ಲ ನಮ್ಮ ದೇಶದಲ್ಲಿ, ಭಾರತದಲ್ಲಿ ಅಂತಂದರೆ, ನಮಗೆ ನೀವು ಯಾವ ಕಾಲಕ್ಕೆ ಹೋದ್ರೂ ಎಲ್ಲ ಕಾಲದಲ್ಲೂ ತಾಜಾ ತರಕಾರಿಗಳು, ತಾಜಾ ಹಣ್ಣುಗಳು ಸಿಗ್ತವೆ.
ಹ್ಮ್ ಹ್ಮ್ ಅದು ಅವಾಗಮ
ನಾವು ಒಂದು ದಿನಕ್ಕೆ ಎಷ್ಟು ಬೇಕು, ಎರಡು ದಿನಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ನಾವು ತಂದಿಟ್ಕೊಂಡು ಬಳಸೋದು ಒಳ್ಳೆಯದು. ಏಕೆಂತಂದ್ರೆ ನಿಮಗೆ ಅಲ್ಲಿ ಸಿ ಎಫ್ ಸಿ ಅಂತ ಹೇಳಿ ಒಂದು ಕ್ಲೋರೋಫ್ಲೋರೋ ಕಾರ್ಬನ್ ಅಂತ ಹೇಳಿ ಒಂದು ಕೆಮಿಕಲನ್ನು ಬಳಸುತ್ತೆ ಸರ್. ಇದು ಯಾವುದು ಫ್ರಿಜ್ಜಲ್ಲಿ ನೀವು ಆನ್ ಮಾಡಿದಾಗ ಆ ಕ್ಲೋರೋಫ್ಲೋರೋ ಕಾರ್ಬನ್ ಅನ್ನೋಕ್ಕಂಥದ್ದು ಬಿಡುಗಡೆ ಆಗುತ್ತೆ.
ಹ್ಮ್
ಅದು ಮಾನವನ ದೇಹಕ್ಕೆ ಅತ್ಯಂತ ಅಪಾಯಕಾರಿ ಅದು. ಅದನ್ನು ಇಟ್ಕೊಂಡು ನಾವು ಬಳಸಬಾರ್ದು. ಈಗ ಈ ಫ್ರಿಜ್ಜನ್ನು ಕಾನ್ಸೆಪ್ಟು ನಮ್ಮದಲ್ಲ ಸರ್, ಅದು ವಿದೇಶದಿಂದ ಬಂದಿದ್ದು. ವಿದೇಶದಲ್ಲಿ ನಿಮಗೆ ಗೊತ್ತು, ಅಲ್ಲಿ ವಾತಾವರಣ ಆರು ತಿಂಗಳಿಗೆ ಒಂದ್ಸ ಒಂದು ಸತಿ ಬದಲಾಗುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಅವರು ಆರು ತಿಂಗಳವರೆಗೆ ಸ್ಟೋರೇಜ್ ಮಾಡ್ಕೊಳ್ಳೋಕ್ಕೋಸ್ಕರ ಇದನ್ನು ದೊಡ್ಡ ದೊಡ್ಡ ಫ್ರಿಜ್ಗಳನ್ನು ಅವರು ಮಾಡ ನಮ್ಮ ಹತ್ರ ಏನು ಸರ್, ನಿಮಗೆ ಯಾವಾಗ ಬೇಕು
ಅಂದ್ರೆ ನಮ್ಮ ಭಾರತದಂತ ರಾಷ್ಟ್ರದಲ್ಲಿ ಹವಾಮಾನ ಅಥವಾ ಪರಿಸರ ವಾತಾವರಣಗಳಲ್ಲೇ ನಮಗೆ ಅನುಪೂರಕವಾಗಿ ಬೆಳೆಗಳನ್ನ ಬೆಳೆದು ಇಟ್ಕೊಳ್ಳುವಂಥ, ಸಂರಕ್ಷಣೆ ಮಾಡ್ಕೊಳ್ಳುವಂಥ ಅವಕಾಶಗಳಿದೆ.
ಹ್ಞೂ ಹೌದು ಮಾಡ್ಕೊಳ್ಳೋ ಅಂಥದ್ದು ಇರೋದ್ರಿಂದ ನಮಗೆ ಈ ಫ್ರಿಜ್ಜಿನ ಅವಶ್ಯಕತೆ ಇರೋದಿಲ್ಲ.
ಹಾ, ಇರೋದು
ಮತ್ತು ಆ ಫ್ರಿಜ್ಜಲ್ಲಿ ನಾನು ನಿಮ್ಗೆ ಹೇಳ್ದಾಗೆ ಸಿ ಎಫ್ ಸಿ ಅಂತಕ್ಕಂಥ ಒಂದು ಕೆಮಿಕಲ್ಲಿಂದ ಅವನಿಗೆ ಗ ಗ ಆಸ್ತಮಾ ಬರ್ಬೋದು, ಹೃದಯ ಸಂಬಂಧಿ ಕಾಯಿಲೆ ಬರ್ಬೋದು, ಕ್ಯಾನ್ಸರ್ ಬರ್ಬೋದು, ಬರೋ ಎಲ್ಲದಕ್ಕೂ ಕಾರಣ ಸರ್. ಇನ್ನೊಂದೇನೆಂದರೆ ಆಯುರ್ವೇದದಲ್ಲಿ ಮೇಯ್ನಾಗಿ ಹೇಳೋದೇನಂತಂದರೆ, ಒಬ್ಬ ವ್ಯಕ್ತಿ ನಾವು ಈ ಫ್ರಿಜ್ಜನ್ನು ಕೆಲವರು ತಂಗ್ಳು ಡಬ್ಬಿ ಅದು ತಂಗ್ಳನ್ನ ಇಟ್ಕೊಂಡು ತಿನ್ನೋದು ಅಂತ ಹೇಳ್ತಾರೆ.
ನಿಜ ನಿಜ.
ಅದಕ್ಕೆ ನಾನು ಹೇಳೋದೇನಂತಂದರೆ, ಆ ಫ್ರಿಜ್ ಆ ಫ್ರಿಜ್ ಅನ್ನೋ ಕಾನ್ಸೆಪ್ಟು ವಿದೇಶದಿಂದ ಬಂದಿದ್ದು ಅನ್ನೋದು ಒಂದಾದರೆ, ಆ ಫ್ರಿಜ್ಜು ನಮಗೆ ಬೇಕಾಗಿಲ್ಲ. ಈ ಫ್ರಿಜ್ಜಲ್ಲಿ ನೀವು ಇಟ್ಕೊಳ್ಳೋಕ್ಕಂಥದ್ದು ಒಂದು ದಿನ, ಎರಡು ದಿನ, ಮೂರು ದಿನ ಆದ ನಂತರ ಅದು ವಿಷವಾಗಿ ಕನ್ವರ್ಟ್ ಆಗ್ತಾ ಹೋಗ್ತಿರುತ್ತೆ. ಅದನ್ನು ನಾವು ಬಳಸಲೇಬಾರ್ದು. ಮತ್ತು ಅಲ್ಲಿಂದ ಸರ್ ನಿಮಗೆ ಈ ಫ್ರಿಜ್ಜು ಫ್ರಿಜ್ ಜೊತೆಗೆ ಈಗ ಇದು ಫ್ರಿಜ್ದಾಯಿತು, ಇದು ಎರಡು ದಿನ ಮೂರು ದಿನ ಕೆಲವರು ಸಾಂಬಾರು ಮಾಡಿ ಬಿಸಿನ ತಣ್ಣಗೆ ಮಾಡಿ ಇಟ್ಕೊಂಡು ಆ ಇದನ್ನು ಮಾಡ್ತಾರೆ.
ನಂತರ ಬಳಸುವಂಥದ್ದು.
ಆಯುರ್ವೇದದಲ್ಲಿ ಮೇನಾಗಿ ಏನು ಹೇಳ್ತಾರೆ ಅಂದರೆ ಸರ್, ಯಾವುದು ತಂಗಳು ಅಂತ ಹೇಳಿದ್ರೆ ಅವರು ಅಡುಗೆ ತಯಾರಾದ ನಲವತ್ತೈದು ನಿಮಿಷದ ನಂತರ ತಿನ್ನೋದೆಲ್ಲ ತಂಗ್ಳೆ ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ.
ಹ್ಮ್ ಹ್ಮ್
ನಾವೇನು ಮಾಡಿದೀವಿ ಇವತ್ತು ಎರಡು ದಿನ ಮೂರು ದಿನ ನಂತರ ತಿಂದರೆ ತಂಗಳು ಅಂತ ನಾವು ಅಂದ್ಕೊಂಡಿದ್ದೀವಿ. ಅಂದರೆ ಒಂದು ಸಣ್ಣದು ವಿಚಾರ ಏನಂದರೆ, ನಮ್ಮ ತಾಜಾ ಯಾವುದಂದರೆ ನಮಗೆ ಈಗ ಉದಾಹರಣೆಗೆ ನಾವು ಅಡುಗೆ ಮಾಡಿದ ನಂತರ ಬೆಳಗ್ಗೆ ಮಾಡಿದ್ದು ಬೆಳಗ್ಗೆನೇ ತಿನ್ನಬೇಕು.
ಅದು ತಾಜಾ ಯಾವುದು ಸರ್ ಅದು
ಮತ್ತು ನಿಮ್ಗೆ ಎಷ್ಟು ಬೇಕೋ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾವು ಮಾಡಿ ಇಟ್ಕೋಬೇಕು.
ಅಂದರೆ ಆ ಆ- ಆ ಸಂದರ್ಭಕ್ಕೆ ಏನು ಮಾಡ್ತೀವೋ ಅಷ್ಟನ್ನು ಮಾಡಿ ತಿನ್ನುವಂಥದ್ದು. ಹಾಂ.
ಕೆಲವೊಂದನ್ನು ನಾವು ಗಂಟೆಗಳು ದಿನಗಳಾದರೂ ಅದು ಹಾಳಾಗಲ್ಲ, ಅಂಥದ್ದನ್ನು ನಾವು ಉಪಯೋಗಿಸ್ಬೋದು. ಮತ್ತು ನಿಮಗೆ ಇನ್ನೊಂದು ಏನಂದರೆ ಸರ್, ಈಗ ಈ ಆಯುರ್ ಆಯುರ್ವೇದದಲ್ಲಿ ನಲವತ್ತೈದು ಗಂಟೆಗಳ ನಲವತ್ತೈದು ನಿಮಿಷದ ನಂತರ ತಂಗಳು ಅಂತ ಅವರು ಏನಕ್ಕೆ ಹೇಳ್ತಾರೆ ಅಂದರೆ ಸರ್, ನಮ್ಮ ದೇಹ ನೀವು ನೋಡಿ ಮನುಷ್ಯ ತಣ್ಣಗಾಯಿತು ಅಂತಂದರೆ ಅವನು ಕ್ಲೋಸ್, ಸಾವನ್ನಪ್ಪಿದ್ದಾನೆ ಅಂತ ಅರ್ಥ.
ಹ್ಞೂ. ಸಾವನ್ನಪ್ಪುತ್ತಾ. ಹಾಂ ಹಾಂ.
ನಮ್ಮ ದೇಹ ಸರ್ ಪ್ರತಿ ನಿಮಿಷ ಪ್ರತಿ ಸೆಕೆಂಡು ಬಿಸಿನೇ ಕೇಳೋದು. ನಾವು ಯಾವತ್ತೂ ಬೆಚ್ಚಗಿರೋದನ್ನೇ ತಗೋಬೇಕು. ನಾವು ಯಾವತ್ತೂ ತಂಪಾಗಿರೋದನ್ನು ತಂಪುಗಳನ್ನು ನಾವು ತಗೋಬಾರ್ದು. ನಮ್ಮ ಬಾಡಿ ಯಾವತ್ತೂ ಬೆಚ್ಚಗಿರ್ಬೇಕು ಸರ್. ಅದನ್ನೇ ಆಯುರ್ವೇದದಲ್ಲಿ ಮೇಯ್ನಾಗಿ ಹೇಳ್ತಕ್ಕಂಥದ್ದು. ಈಗ ಊಟದ ನಂತರ ನಾವು ಐಸ್ ಕ್ರೀಮ್ ತಿನ್ನೋದು, ಇದು ವಿರುದ್ಧ ಆಹಾರ ಅಂತ ಬರುತ್ತೆ ಆಯುರ್ವೇದದಲ್ಲಿ.
ಹ್ಞೂ ಹ್ಞೂ ಹ್ಞೂ.
ವಿರುದ್ಧ ಆಹಾರ ಅಂತಂದರೆ ಏನಂತಂದರೆ, ಈಗ ಉದಾಹರಣೆಗೆ ನೀವು ಒಂದು ಒಂದು ವೆಹಿಕಲ್ಲು, ಒಂದು ಬೈಕಲ್ಲೋ ಅಥವಾ ಒಂದು ಕಾರಲ್ಲಿ ಹೋಗ್ತಿರ್ತೀರ ಅಂತ ಇಟ್ಕೊಳ್ಳಿ. ಮುಂದ್ಗಡೆ ಹೋಗ್ತಿರ್ತೀರ, ಮುಂದ್ಗಡೆ ಹೋಗ್ತಿರೋ ಗಾಡಿಗೆ ಹಿಂದಕ್ಕೆ ರಿವರ್ಸ್ ಗೇರ್ಗೆ ಹಾಕಿದ್ರೆ ಏನಾಗುತ್ತೆ? ಜಖಮ್ ಆಗುತ್ತೆ ಗಾಡಿ.
ಹೌದು.
ಅದೇ ಥರ ನಾವು ಬಿಸಿ ಬಿಸಿ ಊಟ ಎಲ್ಲ ಮಾಡಿ ಊಟದ ನಂತರ ಐಸ್ ಕ್ರೀಮ್ ತಿಂದಾಗ ಆ ಬಿಸಿ ತಣ್ಣಗಾಗುತ್ತೆ. ಡೈಜೆಸ್ಟಿವ್ ಸಿಸ್ಟಮ್ ವರ್ಕ್ ಮಾಡೋದೇ ಅಗ್ನಿ, ಬೆಂಕಿ ಕ್ರಿಯೆ.
ಅ- ಅಗ್ನಿ. ಹಾಂ ಹಾಂ ಹಾಂ.
ಅದು ಒಂದು ಅಗ್ನಿಕ್ರಿಯೆ. ಅಗ್ನಿಕ್ರಿಯೆಗೆ ನೀವು ಆ ಐಸ್ ಕ್ರೀಮನ್ನು ತಿಂದಾಗ ಆ ಐಸ್ ಕ್ರೀಮ್ ಅದನ್ನು ತಣ್ಣಗೆ ಮಾಡುತ್ತೆ. ಅಂದರೆ ಆ ಡೈಜೆಷನ್ ಸಿಸ್ಟಮನ್ನೇ ನಿಲ್ಲಿಸ್ಬಿಡುತ್ತೆ, ಸ್ಟಾಪ್ ಮಾಡಿಬಿಡುತ್ತೆ. ಅದು ಡೈಜೆಷನ್ ಆಗದೆ ಹೋಗಿ ಏನಾಗುತ್ತೆ ನಿಮಗೆ ಅಲ್ಲಿಂದ ಕಾಯಿಲೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಏನು ತೊಂದರೆಗಳೇನಾಗ್ಬೋದು?
ಏನು ತೊಂದರೆಗಳಾಗುತ್ತೆ ಅಂದರೆ ಸರ್, ನಿಮಗೆ ಹಸಿ ಕಾನ್ಸ್ಟಿಪೇಷನ್ ಆಗ್ಬಿಡುತ್ತೆ, ಮಲಬದ್ಧತೆ ಆಗುತ್ತೆ. ಈಗ ನಮ್ಮ ಇದೇ ಥರ ನಿಮಗೆ ಇನ್ನೂ ಇದನ್ನು ನೀಟಾಗಿ ಹೇಳ್ಬೇಕಂತಂದರೆ, ನಮ್ಮ ದೇಹದಲ್ಲಿ ಈ ಅಗ್ನಿಕ್ರಿಯೆ ನಡೀತಿರ್ಬೇಕಾದ್ರೆ ಊಟ ಊಟದ ಮಧ್ಯೆ ಮಧ್ಯೆ ನಾವು ನೀರನ್ನು ಕುಡಿಬಾರ್ದು ಅಂತ ಹೇಳುತ್ತೆ. ಏನಕ್ಕೆ ಅಂತಂದರೆ, ನಾವು ಊಟ ಮಾಡಿದಾಗ ಲಾವರಸ ಉತ್ಪತ್ತಿ ಆಗುತ್ತೆ ಬಾಯಿನ ನಾಲ್ಗೆನಲ್ಲಿ. ಅದು ಆ ಜೊಲ್ಲು ರಸ ಹೊಟ್ಟೆ ಒಳಗಡೆ ಹೋಗಿ ಅಗ್ನಿಕ್ರಿಯೆಯಾಗಿ ಆಹಾರ ಡೈಜೆಸ್ಟ್ ಆಗ್ತಾ ಹೋಗ್ತಾ ಇರುತ್ತೆ. ಆ ಡೈಜೆಸ್ಟ್ ಆಗಿದ್ದಕ್ಕೆ ನೀವು ನೀರು ಕುಡಿದಾಗ, ತಣ್ಣೀರನ್ನು ಬಿಸಿನೀರನ್ನು ಯಾವುದೋ ನೀರನ್ನು ಕುಡಿದಾಗ ಅದೇನೋ ಮಾಡುತ್ತೆ, ಅದು ಶಾಂತ ಮಾಡಿಬಿಡುತ್ತೆ. ಆಗ ನಿಮ್ಮ ಡೈಜೆಸ್ಟಿವ್ ಸಿಸ್ಟಮು ನಿಲ್ ನಿಂತುಬಿಡುತ್ತೆ.
ಹ್ಞೂ.
ಈ ಥರ ಆಗೋದ್ರಿಂದ ನಾವು ನಾವು ಊಟದ ಮಧ್ಯೆ ಮಧ್ಯೆ ನೀರನ್ನು ಕುಡಿಬಾರ್ದು. ಇವು ಒಂದು ಕೆಲವು ಕೆಲವೊಂದು ನಿಯಮಗಳಿದೆ ಸರ್.
ಕುಡಿಬಾರ್ದು. ಹ್ಞೂ.
ಈಗ ಏನು ಕೆಲವು ನಿಯಮಗಳು ಅಂತಂದರೆ, ಬೆಳಗ್ಗೆ ನಾವು ಗ ಊಟ ಅಥವಾ ತಿಂಡಿಗೆ ಮುಂಚೆ ಸುಮಾರು ಒಂದು ಮುಕ್ಕಾಲು ಗಂಟೆ ಹಿಂದ್ಗಡೆ ನೀರು ಕುಡಿದಿರ್ಬೇಕು. ಊಟದಕ್ಕಿಂದೆ ಊಟದ ಜೊತೆ ನೀರು ಕುಡಿಬಾರ್ದು. ಮತ್ತು ಊಟ ತಿಂಡಿ ಯಾವುದೇ ಆದಮೇಲೆ ಒಂದೂವರೆ ಗಂಟೆ ನಂತರ ನಾವು ನೀರನ್ನು ಕುಡಿಬೇಕು. ಯಾಕಂದರೆ ಕುಡಿದ್ರೆ ಏನಾಗುತ್ತೆ ಅಂದರೆ ಡೈಜೆಸ್ಟಿವ್ ಸಿಸ್ಟಮ್ ಸ್ಲೋ ಆಗುತ್ತೆ.
ಕುಡಿದ್ರೆ ಏನಾಗುತ್ತೆ ಸರ್? ಸ್ಲೋ ಆಗುತ್ತೆ.
ಆಗ ಏನಾಗುತ್ತೆ ನಿಮಗೆ ಮಲಬದ್ಧತೆ ಆಗೋದು. ಈಗ ನಮ್ಮ ಆಯುರ್ವೇದದಲ್ಲಿ ಏನು ಹೇಳುತ್ತೆ ಅಂದರೆ ಸರ್, ಒಬ್ಬ ದೇಹದ ಒಬ್ಬ ವ್ಯಕ್ತಿಯ ಆರೋಗ್ಯವನ್ನು ನೀವು ಹೇಗೆ ಐಡೆಂಟಿಫೈ ಮಾಡ್ತೀರಾ ಅಂತ ಹೇಳಿದ್ರೆ, ಮೂರೇ ಮೂರು ಪಾರ್ಟ್ ಮಾಡಿದರೆ ಸರ್. ತಲೆ ತಲೆ ನಾವು ಇವರು ಅವ್ರ ಮೇಲೆ ಹಿಂಗೆ ಕೈ ಇಟ್ಟರೆ ತಂಪಾಗಿರ್ಬೇಕು ತಲೆ.
ಶಿರ.
ಯಾವಾಗಲೂ ತಂಪಾಗಿರಬೇಕು, ಬಿಸಿ ಇರಬಾರ್ದು, ಕೂಲಾಗಿರ್ಬೇಕು.
ತಂಪಾಗಿ. ಹ್ಮ್.
ಮತ್ತು ಹೊಟ್ಟೆ ಹೊಟ್ಟೆ ಉದರ ಏನಿರಬೇಕು, ಮುಟ್ಟಿದ ತಕ್ಷಣ ಅದು ಸಾಫ್ಟಾಗಿರ್ಬೇಕು, ಗಟ್ಟಿ ಇರಬಾರ್ದು, ರಫ್ ಇರಬಾರ್ದು.
ಉದರ.
ಮತ್ತು ಕಾಲು, ಅಂಗಾಲು ಅಂಗಾಲು ಬೆಚ್ಚಗಿರ್ಬೇಕು. ಈಗ ನೀವು ನೋಡಿ ಯಾರನ್ನಾದ್ರೂ ಕಾಲು ತಣ್ಣಗಿರುತ್ತೆ, ತಲೆ ಬಿಸಿ ಇರುತ್ತೆ, ಹೊಟ್ಟೆ ರಫ್ ಇರುತ್ತೆ.
ಹ್ಮ್. ಹೌದು.
ಇದಕ್ಕೆ ಏನು ಕಾರಣ ಅಂತಂದ್ರೆ ನಮ್ಮ ಆಹಾರ ಕ್ರಮ,
<laughs> ಆಹಾರ ಕಮ್ಮಿ ಮತ್ತೆ ಒತ್ತಡ. ಒತ್ತಡ.
ಒತ್ತಡ, ಒತ್ತಡದ ಬದುಕು. ಮತ್ತು ಈಗ ನಿಮಗೆ ಯಾವುದೇ ಒಂದು ಕಾಯಿಲೆಗೂ ನಿಮ್ಮ ಇಂಗ್ಲೀಷ್ ಮೆಡಿಸನಲ್ಲಿ ನಮಗೆ ಇಲ್ಲ, ಇಂಗ್ಲೀಷ್ ಮೆಡಿಸನ್ ಇಲ್ಲವೇ ಇಲ್ಲ ಯಾವುದಕ್ಕೂ. ಇಂಗ್ಲೀಷ್ ಮೆಡಿಸನ್ ಏನಕ್ಕೆ ಅಂದರೆ ಸಡನ್ನಾಗಿ ನಿಮಗೆ ಅಲ್ಲಿ ಆಕ್ಸಿಡೆಂಟ್ ಆದಾಗ ಇನ್ನೊಂದಾದಾಗ ಅರವಳಿಕೆ ಅಂತ ಕೊಡ್ತಾರೆ, ಅದನ್ನು ಅನಸ್ತೇಸಿಯಾ ಅಂತ ಕರಿತೀವಲ್ಲ, ಅದೊಂದನ್ನು ಬಿಟ್ಟರೆ ಅಲ್ಲಿರ್ತಕ್ಕಂಥದ್ದು ಇನ್ಯಾವುದು ನಮ್ಮ ದೇಶಕ್ಕೆ ಈ ಉಷ್ಣವಲಯಕ್ಕೆ ಯೂಸ್ ಆಗೋಂಥದ್ದು ಏನೂ ಇಲ್ಲವೇ ಇಲ್ಲ.
ಹ್ಮ್ ಹ್ಮ್. ಅನೇಸ್ ಹೌದು. ಅಂದ್ರೆ ನಮ್ಮ ಪೂರ್ವಿಕರು ನಮಗೆ ಆಗ್ಲೇನೆ ಕೂಡ ಆಗ್ಲೇನೆ ಕೂಡ ನಮ್ಮ ಪರಂಪರೆಯ ಔಷಧಿ ಗುಣಗಳನ್ನ ಕೂಡ ನಮಗೆ ಪರಿಚಯಿಸಿ ಹೋಗಿದ್ದಾರೆ.
ಆಗಲೇ ಕೊಟ್ಟಿದ್ದಾರೆ. ಹೌದು, ಖಂಡಿತವಾಗಿ.
ಖಂಡಿತವಾಗಿಯೂ ಸರ್.
ಹಾಂ
ಸರ್, ಹಾಗಾದ್ರೆ ಕೊನೆಯದಾಗಿ ಸರ್, ಈಗ ಇಂಗ್ಲೀಷನ್ನು ಮಾಡೋದನ್ನ ಇಷ್ಟೆಲ್ಲ ತೊಂದರೆಗಳಿದ್ರೂ ಕೂಡ ನಾವು ಬಳಕೆ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಸರ್ಕಾರಕ್ಕೆ ನೀವೇನು ಹೇಳಲಿಕ್ಕೆ ಬಯಸ್ತೀರಿ ಸರ್? ಯಾಕೆಂದ್ರೆ ಸರ್ಕಾರ ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿದೆ, ಹೌದಲ್ಲ ಸರ್?
ಸರ್, ಈಗ ಖಂಡಿತ
ಆಯುರ್ವೇದಿಕ್ ಈಗ ನಂಬಿಕೆ ಅಂತ ಅವರವ್ರ ವೈಯಕ್ತಿಕ ನಂಬಿಕೆಗಳು ಅಥವಾ ಇದನ್ನು ಬಳಸ್ಕೊಂಡ್ರೆ ಉಪಯೋಗ ಅನ್ನೋಂಥದ್ರ ಬಗ್ಗೆ ಸರ್ಕಾರಕ್ಕೆ ನಿಮ್ಮ ಅಭಿಪ್ರಾಯ ಏನು ಸರ್?
ಸರ್, ಈಗ ಏನಾಗಿದೆ ಅಂತಂದರೆ ಸರ್ಕಾರ ಇದ್ರ ಬಗ್ಗೆ ನಾವು, ನನ್ನ ಅಭಿಪ್ರಾಯ, ನಾನು ಒಬ್ಬ ನಾಗರಿಕನಾಗಿ ಹೇಳೋದೇನಂತಂದರೆ, ನನ್ನ ಬಗ್ಗೆ ನಾನು ಆಲೋಚನೆ ಮಾಡಿದೆ, ನನ್ನ ಬಗ್ಗೆ ಸರ್ಕಾರ ಆಲೋಚನೆ ಮಾಡುತ್ತೆ ಅಂತನ್ನೋದು ಅದೊಂಥರ ಹಾಸ್ಯ, ಅದು ನಗು ತರಿಸೋಂಥ ವಿಚಾರ.
ಹಾಂ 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 ಸರ್. ಅಂದರೆ ಆಯ್ಕೆ ನಮ್ಮದೇನೆ.
ಅದು ಆಯ್ಕೆ ನಮ್ಮದೇನೆ.
ಹಾಂ.
ಈಗ ಏನಾಗಿದೆ, ಸರ್ಕಾರಗಳು ಇವೆಲ್ಲ ಕಾರ್ಪೊರೇಟು ಇವೆಲ್ಲ ನಿಮಗೆ ಗೊತ್ತೇ ಇದೆ, ಅವೆಲ್ಲ ತಮಗೆ ಏನು ಬೇಕು ಅದನ್ನು ಅವರು ಮಾಡ್ಕೊಂಡು ಹೋಗ್ತಾರೆ ಹೊರತು ಜನಕ್ಕೆ ಏನು ಬೇಕು ಅವ್ರ ಅನುಕೂಲಕ್ಕೆ ತಕ್ಕಂತೆ ಸರ್ಕಾರ ಉಳಿಯೋಕೆ ಏನು ಬೇಕು ಅದನ್ನು ಅವ್ರು ಮಾಡ್ಕೊ ಹೋಗ್ತಾರೆ ಹೊರತು, ನೀನು ಆಯುರ್ವೇದ ಇದು ಪ್ರಜಾಪ್ರಭುತ್ವ, ನೀನು ಆಯುರ್ವೇದನ ಫಾಲೋ ಮಾಡ್ತೀಯಾ, ನೀನು ಅಲೋಪತಿ ಫಾಲೋ ಮಾಡ್ತೀಯಾ, ಹೋಮಿಯೋಪತಿ ಫಾಲೋ ಮಾಡ್ತೀಯಾ, ಅವ್ರು ಅದ್ರ ಬಗ್ಗೆ ಯಾವುದು ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಞೂ ಹ್ಞೂ. ಅಂದರೆ ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ ಅವ್ರಕ್ಕೆ ಬೇಕಾಗಿರುವಂಥದ್ದನ್ನು. ಹಾಂ ಹಾಂ
ಆದ್ದರಿಂದ ನಾವೇನಪ್ಪ ಅಂದರೆ ಯಾವುದು ಸತ್ಯ ಯಾವುದು ಅಸತ್ಯ ಅನ್ನೋದನ್ನು ಮನಗಾಣಬೇಕು.
ಹಾಂ ಹಾಂ.
ನಾವು ಬ ನಮ್ಮ ಲೈಫ್ ಸ್ಟೈಪ್ ಲೈಫ್ ಸ್ಟೈಲ್ ಬದಲಾಗಬೇಕು. ಇದನ್ನು ಬದಲಾದಾಗ ಮಾತ್ರ ನಾವು ಏನಾದರೂ ಒಂದು ಮಾಡೋಕ್ಕೆ ಸಾಧ್ಯ. ಸರ್, ಈ ಆಯುರ್ವೇದ ವಿಚಾರ ಕೇವಲ ಹತ್ತು ಹದಿನೈದು ನಿಮಿಷದಲ್ಲಿ ಮುಗೀತಕ್ಕಂಥದ್ದಲ್ಲ, ಇದಕ್ಕೆ ನಮಗೆ ಸುಮಾರು ಸಮಯಗಳು ಬೇಕು. ಮುಂದೆ ಮುಂದೆ ನಮಗೆ ಸಮಯ ಸಿಕ್ಕಿದಾಗೆಲ್ಲ ನಾವು ಪ್ರತಿದಿನ ಒಂದೊಂದು ವಿಚಾರಗಳು ಬೇಕಾದರೆ ನಿಮಗೆ ಪರ್ಟಿಕ್ಯುಲರ್ಗಿ ಯಾವ್ಯಾವ ರೋಗಕ್ಕೆ ಏನೇನು ಮಾಡಬೇಕು ಅನ್ನೋದನ್ನೇ ನಾವು ಚರ್ಚೆ ಮಾಡ್ತಾ ಹೋಗೋಣ sir.
Okay sir, thank you sir. ನೋಡ್ರಿ, ಈಗ ಲಿಂಗರಾಜ್ ಸರ್ ಅವರು ಹೇಳಿದಿರುವಂಥದ್ದು ಭಾಳ ಒಳ್ಳೆಯ ವಿಷಯಗಳನ್ನು ಹೇಳಿದ್ದಾರೆ. ಇದು ಭಾಳಷ್ಟು ವಿಶಾಲವಾಗಿರುವಂಥ ವಿಷಯಗಳು. ಅದರಲ್ಲಿ ಒಂದು ತುಣುಕು ಅಂದರೆ ಒಂದು ಬೇಸಿಕ್ಕಾಗಿ ಏನೇನೆಲ್ಲ ನಾವು ಪ್ರಾರಂಭಿಕವಾಗಿ ಪ್ರಾರಂಭಿಸ್ಬೋದು ಅನ್ನುವಂಥ ವಿಷಯವನ್ನು ಹೇಳಿದ್ದಾರೆ. ಆರೋಗ್ಯ ಅನ್ನುವಂಥದ್ದಕ್ಕೆ ನಾವೇ ಜವಾಬ್ದಾರರು, ನಮ್ಮ ಆಯ್ಕೆಗಳೇ ಆಗಿರ್ತವೆ. ನಾವು ತಿನ್ನುವಂಥ ಆಹಾರಗಳಾಗಿರ್ಬೋದು, ನಾವು ಬಳಸುವಂಥ ವಸ್ತುಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು, ಅದಕ್ಕೆ ನಮ್ಮ ಜವಾಬ್ದಾರಿಗಳು ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಬೇಕಾಗಿರುವಂಥ ಆಯ್ಕೆಗಳು ನಮ್ಮಲ್ಲೇ ಇದೆ. ಅದು ಆಯುರ್ವೇದಿಕ್ ಆಗಿರ್ಬೋದು, ಇಂಗ್ಲೀಷ್ ಮೆಡಿಸಿನ್ಗಳಾಗಿರ್ಬೋದು. ಹಾಗಾಗಿ ನೀವು ಯಾವುದು ಉತ್ತಮ ಅನ್ನುವಂಥದ್ದನ್ನು ಯೋಚನೆ ಮಾಡಿ ನಿಮ್ಮ ಆರೋಗ್ಯ ಗುಟ್ಟನ್ನು, ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಇಲ್ಲಿ ತನಕ ಒಂದಷ್ಟು ಸಲಹೆ ಮಾಹಿತಿಗಳನ್ನು ಕೊಟ್ಟದಕ್ಕಾಗಿ ಧನ್ಯವಾದಗಳು ಸರ್.
ಧನ್ಯವಾದ.